ನಮಸ್ಕಾರ ಪ್ರಿಯ ವೀಕ್ಷಕರೇ, ನರೇಂದ್ರ ಮೋದಿಯವರನ್ನ ಮೂರನೇ ಬಾರಿಗೆ ಭಾರತದ ಪ್ರಧಾನಿಯನ್ನಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಅವರಿಗೆ ಆಹ್ವಾನ ಕೊಡುವುದರ ಮೂಲಕ, ಸರ್ಕಾರ ರಚನೆಗೆ ಅವಕಾಶವನ್ನು ಕಲ್ಪಿಸಿಕೊಡುವುದರ ಮೂಲಕ ಭಾರತ ರಾಜಕಾರಣ ಎನ್ ಡಿ ಎ ಮೈತ್ರಿಕೂಟದ ಸಾರಥ್ಯದಲ್ಲಿ ಒಂದು ಹೊಸದೊಂದು ಪಾರುಪತ್ಯಕ್ಕೆ ಇದೀಗ ಸಜ್ಜಾಗಿದೆ. ಅಂದರೆ ಭಾರತ ರಾಜಕಾರಣಕ್ಕೆ ಒಂದು ಹೊಸ ತಿರುವು ಬಂದಿದೆ. ಮತ್ತೊಮ್ಮೆ ಮೈತ್ರಿ ಯುಗದ ಮೇಲುಗೈ ಆರಂಭ ಆಗಿದೆ. ಒಂದೇ ದಿನ ಭಾರತದ ರಾಜಕಾರಣ ಹೇಗೆ ಬದಲಾಯಿತು, ಒಂದೇ ದಿನ ನರೇಂದ್ರ ಮೋದಿ ಹೇಗೆ ಬದಲಾದರು, ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರು. ಗೆಳೆಯರೆ, ಒಂದು ಜನಾದೇಶ ಒಂದು ದೇಶವನ್ನೇ ಹೇಗೆ ಒಂದೇ ದಿನಕ್ಕೆ ಬದಲಾಯಿಸಿಬಿಡುತ್ತೆ, ಒಬ್ಬ ವ್ಯಕ್ತಿಯನ್ನ ಹೇಗೆ ಒಂದೇ ದಿನಕ್ಕೆ ಆ ಆತನಿಗೆ ಪ್ರಪಾತಕ್ಕೆ ಇಳಿಸ್ಬಿಡುತ್ತೆ ಅನ್ನೋದಕ್ಕೆ ಇವತ್ತಿನ ದೃಶ್ಯಗಳು ಸಾಕ್ಷಿಯಾದವು. ಪ್ರಧಾನಿ ನರೇಂದ್ರ ಮೋದಿ ಇವತ್ತು ನವದೆಹಲಿಯ ಸೆಂಟ್ರಲ್ ಹಾಲಲ್ಲಿ ಮಿಂಚಿದ್ರು ಮಿಂಚಿದ್ರು ಅನ್ನೋದನ್ನ ನಾನು ವಿಭಿನ್ನ ರೀತಿಯಲ್ಲಿ ಹೇಳ್ತಾ ಇದ್ದೀನಿ. ಅವರು ಎನ್ ಡಿ ಎ ಒಕ್ಕೂಟದ ನಾಯಕರಾಗಿ ಅವರನ್ನ ಆಯ್ಕೆ ಮಾಡುವಂತಹ ಸಂದರ್ಭ ಸೆಂಟ್ರಲ್ ಹಾಲಿನ ಸಭೆಯಲ್ಲಿ ತೆಲುಗು ದೇಶಮ್ಮು, ಜೆ ಡಿ ಯು ಹೀಗೆ ವಿವಿಧ ಎನ್ ಡಿ ಎ ಅಂಗ ಪಕ್ಷಗಳ ಎಲ್ಲ ಸಂಸತ್ ಸದಸ್ಯರು ಮತ್ತು ನಾಯಕರ ಮಹತ್ವದ ಸಭೆ ಭಾರತ ರಾಜಕಾರಣ ಹೇಗೆ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದರ ಸ್ಪಷ್ಟ ಸೂಚನೆ ಆಗಿದೆ. ಸಾಮಾನ್ಯವಾಗಿ ಮೋದಿಯವರು ಮೋದಿಯವರ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಸರಳ ಬಹುಮತ ಬಂದಿದ್ದೇ ಆಗಿದ್ರೆ ಮತ್ತು ಅವರು ಘೋಷಣೆ ಮಾಡಿದಂತೆ is bar ಚಾರ್ ಸೌ ಪಾರ್ ಅನ್ನುವಂತಹ ದೊಡ್ಡ ಡೆವಲಪ್ಮೆಂಟ್ ಆಗಿದ್ದೇ ಆಗಿದ್ರೆ ಪರಿಸ್ಥಿತಿ ಹೇಗಿರ್ತಿತ್ತು, ಇವತ್ತಿನ ಪರಿಸ್ಥಿತಿ ಹೇಗಿದೆ ಅನ್ನೋದರ ಒಂದು ತುಲನೆ ಇದೆಯಲ್ಲ, ಅದು ಪ್ರಜಾಸತ್ತೆಯ ಸೌಂದರ್ಯವನ್ನ, ಸೌಂದರ್ಯದ ಕಥೆಯನ್ನ ಹೇಳುತ್ತೆ. ಒಬ್ಬ ಸಾಧಾರಣ ಮನುಷ್ಯ ತನ್ನ ಕೈಲಿ ಇರುವಂತಹ ಮತದಾನದ ಬ್ರಹ್ಮಾಸ್ತ್ರದ ಮೂಲಕ ಎಂತಹವರ ಲೆಕ್ಕಾಚಾರಗಳನ್ನೇ ಬುಡಮೇಲು ಮಾಡಬಲ್ಲ ಅನ್ನೋದಕ್ಕೆ ಇತ್ತೀಚಿನ ಲೋಕಸಭಾ ಚುನಾವಣೆಯಲ್ಲಿ ಜನ ಕೊಟ್ಟಂತಹ ತೀರ್ಪು ಸಾಕ್ಷಿಯಾಗಿದೆ ಅನ್ನೋದನ್ನ ನಾನಿಲ್ಲಿ ಹೇಳಲೇಬೇಕಾಗಿದೆ. ಮತ್ತು ಇಂತಹ ತೀರ್ಪುಗಳು ಆಗಾಗ್ಗೆ ವ್ಯವಸ್ಥೆಯನ್ನ ಸರಿಯ ದಿಕ್ಕಿನಲ್ಲಿ ಕೊಂಡೊಯ್ಯೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದೇ ನಮ್ಮ ಬಲವಾದ ಭಾವನೆ. ಇದು ಎಲ್ಲ ರಾಜಕೀಯ ಪಕ್ಷಗಳಿಗೂ ಕೂಡ ಅನ್ವಯ. ಇಲ್ಲಿ ನರೇಂದ್ರ ಮೋದಿ ಅವ್ರನ್ನ ನಡ್ಡಾ ಅವರು ಸೆಂಟ್ರಲ್ ಹಾಲಿಗೆ ಕರೆತಂದ್ರು. ಅಲ್ಲಿ ಕರೆ ತಂದಾಗ ಒಂದು ರೀತಿಯಲ್ಲಿ ಅವರು ಚಾರ್ಸೋ ಪಾರ್ ಆಗಿದ್ರೆ ಅವತ್ತಿನ ಕಥೆಯೇ ಬೇರೆ ಇರ್ತಿತ್ತು. ಪಿನ್ ಡ್ರಾಪ್ ಸೈಲೆನ್ಸ್ ಇರ್ತಿತ್ತು, ವ್ಯಕ್ತಿ ವೈಭವ ಇರ್ತಿತ್ತು, ದೈವಾಂಶ ಸಂಭೂತರಾಗಿ ಮೋದಿಯವರು ಪವಡಿಸುತ್ತಿದ್ದಂತಹ ದೃಶ್ಯ ಇರ್ತಿತ್ತು. ಆದರೆ ಇವತ್ತು ಹೆಚ್ಚು ಪ್ರಾಮುಖ್ಯತೆಯನ್ನ ಪಡ್ಕೊಂಡಿದ್ದು ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರು. ಮೋದಿಯವರ ಚರಿಷ್ಮಾಗೆ ಸರಿಸಾಟಿಯಾಗಿ ಇವತ್ತಿನ ಸಭೆಯಲ್ಲಿ ಅವರು ಕಾಣಿಸ್ಕೊಂಡ್ರು. ಇವತ್ತು ಅವರು ಠರಾವನ್ನ ಮಂಡಿಸಿ.
ಮೋದಿ ಅವ್ರನ್ನ ನಾವು ನಾಯಕರನ್ನಾಗಿ ಮಾಡ್ತಿದ್ದೇವೆ ಅಂತ ಹೀಗೆ ಠರಾಮನ್ನ ಮಂಡಿಸಿದಾಗ ಮೋದಿಯವರಲ್ಲಿ ಮಂದಹಾಸ ಅಥವಾ ಮುಖದಲ್ಲಿ ಒಂದು ರೀತಿಯಲ್ಲಿ ಹೆಮ್ಮೆ ಮಿನುತ್ತಾದರೂ ಕೂಡ ಆ ಹಳೆಯ ಮೋದಿಯ ಛಾಯೆ, ಆ ಹಳೆಯ BJP ಯ ರಂಗು ಅಲ್ಲಿ ಇರ್ಲಿಲ್ಲ, ಅಲ್ಲಿ ಇರ್ಲಿಲ್ಲ. ಇದು ಅತ್ಯಂತ ಮುಖ್ಯ. ಈಗ ನಾವು ದೃಶ್ಯಗಳನ್ನ ತೋರಿಸ್ತಿದ್ದೀವಿ. ಆ ದೃಶ್ಯಗಳು ಬದಲಾದ ಭಾರತದ, ಬದಲಾದ ಮೋದಿಯವರ ಚಿತ್ರಣವನ್ನ ಬಿಂಬಿಸ್ತಾ ಇವೆ. ಇದಾದ ನಂತರ ಯಥಾ ಪ್ರಕಾರ ಮೋದಿಯವರ ಭಾಷಣ. ಮೋದಿಯವರ ಭಾಷಣದಲ್ಲಿ ಮೂರನೇ ಬಾರಿಗೆ ಗೆದ್ದು ನೆಹರೂರವರ ದಾಖಲೆಯನ್ನು ಸರಿಗಟ್ಟಿಸುವಂತಹ ಒಂದು ದೊಡ್ಡ ಬಹುಮತ. ನೆಹರು ಅವರು ಮೂರನೇ ಸರಿ, ಇವರು ಮೂರನೇ ಸರಿ ಅನ್ನೋ ದಾಖಲೆ ಬಿಟ್ಟರೆ ಆ ಸಂಖ್ಯೆಯ ಬಹುಮತ ಅದ್ರಲ್ಲಿ ಬಹಳ ವ್ಯತ್ಯಾಸ ಇದೆ. ದೊಡ್ಡ ಸಂಖ್ಯೆಯಲ್ಲಿ ಗೆದ್ದಿದ್ದೇ ಆದರೆ ಇವತ್ತಿನ ಅವರ ವಿಜೃಂಭಣೆಯ ಕಥೆಯೇ ಬೇರೆ ಇರ್ತಿತ್ತು. ಮತ್ತು ಭಾರತೀಯ ಜನತಾ ಪಕ್ಷದ ಅಜೆಂಡಾಗಳನ್ನು, ಯೂನಿಫಾರ್ಮ್ ಸಿವಿಲ್ ಕೋಡ್ ಇರ್ಬೋದು, ಸಿ ಎ ಇರ್ಬೋದು, ಮತ್ತಿತರೆ ಕೆಲವು ಬಿಲ್ಸ್ಗಳನ್ನ ತರೋದಿರ್ಬೋದು, ಆ ಇದು ಬರೀ ಟ್ರೈಲರ್ ಮಾತ್ರ, ಪಿಕ್ಚರ್ ಅಭಿ ಬಾಕಿ ಹೇ ಅನ್ನುವಂತಹ ಡೈಲಾಗ್ಗಳಿರ್ಬೋದು, ಅದು ಆ ಬೇರೆನೇ ಕಥೆ ಆಗ್ತಿತ್ತು. ಆದರೆ ಅಂತಹ ಬೇರೆನೇ ಕಥೆಯಾಗುವಂತಹ ಯಾವುದೇ ಚಿತ್ರಣ ಇಲ್ಲಿರ್ಲಿಲ್ಲ. ಆ ಒಂದು ರೀತಿಯಲ್ಲಿ ಪೊಲೈಟ್ ಆಗಿ, ಒಂದು ರೀತಿಯಲ್ಲಿ ಅಲ್ಲಿ ತನ್ನನ್ನ ಬೆಂಬಲಿಸಿದಂತಹವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ, ಮೆಲುದುನಿಯಲ್ಲಿ ಮಾತನಾಡುವ, ಅವರನ್ನು ಓಲೈಸುವ ಮತ್ತು ಅವರನ್ನು ಸಂತೈಸುವಂತಹ ಶಬ್ದಗಳು ಮೋದಿಯವರ ಬಾಯಲ್ಲಿ ಇವತ್ತು ಬಂದಿದ್ದು ವಿಶೇಷ.
विकास, नागरिकों के जीवन में क्वालिटी ऑफ लाइफ, और मेरा व्यक्तिगत रूप से एक बहुत बड़ा ड्रीम है। मैं लोकतंत्र की समृद्धि को जब सोचता हूं तो मैं चाहता हूं कि सामान्य मानवी के जीवन में से, और खास करके मध्यम वर्ग, उच्च मध्यम वर्ग, उनके जीवन में से सरकार की दखल जितनी कम हो उतनी लोकतंत्र की मजबूती है। और आज के टेक्नोलॉजी के युग में बहुत आसानी से हम, वरना एक दिन में दस काम हो तो दस अलग अलग वो सारी चीजें मांगेंगे। हम बदलाव चाहते हैं। गुड गवर्नेंस का एक ये भी एक महत्वपूर्ण पहलू है। लेकिन हम विकास का नया अध्याय लिखेंगे, गुड गवर्नेंस का नया अध्याय लिखेंगे, जनता जनार्दन की भागीदारी का नया अध्याय लिखेंगे और सब मिलकर के विकसित भारत के सपने को साकार करके रहेंगे।
ಸರ್ವಪಂಥ, ಎಲ್ಲರನ್ನು ಸಮಾನವಾಗಿ ನೋಡುವ ಮಾತು, ಭಾವೈಕ್ಯತೆ ಮತ್ತು ವಿವಿಧತೆಯಲ್ಲಿ ಏಕತೆ, ಇವು ಅಭಿವೃದ್ಧಿಯ ಮಂತ್ರ. ಇದು ಚುನಾವಣೆಗೆ ಮೊದಲು ಅಲ್ಪಸಂಖ್ಯಾತರ ವಿರುದ್ಧ, ಮುಸ್ಲಿಂ ಸಮುದಾಯದ ವಿರುದ್ಧ ಹೇಳ್ತಿದ್ದಂತಹ ಆರ್ಭಟದ ಮಾತು ಮತ್ತು ಸಮಾಜವನ್ನ ಪ್ಯಾರಲಲ್ ಆಗಿ ಸ್ಪ್ಲಿಟ್ ಮಾಡಿ ಅದರ ರಾಜಕೀಯ ಲಾಭವನ್ನು, ರಾಜಕೀಯ ಧ್ರುವೀಕರಣದ ಮೂಲಕ ರಾಜಕೀಯ ಲಾಭವನ್ನ ಪಡೆಯುವಂತಹ ಮಾತುಗಳು ಅದು ಯಾವುದೂ ಇಲ್ಲಿರ್ಲಿಲ್ಲ. ಬದಲಿಗೆ ಬದಲಿಗೆ ಗುಡ್ ಅಡ್ಮಿನಿಸ್ಟ್ರೇಷನ್, ಅತ್ಯುತ್ತಮ ಆಳ್ವಿಕೆ, ವಿಕಾಸ, ಹಾಗೇನೆ ಕ್ವಾಲಿಟಿ ಆಫ್ ಲೈಫ್, ಬದುಕಿನ ಗುಣಮಟ್ಟ ಮತ್ತು ದೈನಂದಿನ ವ್ಯವಸ್ಥೆಯಲ್ಲಿ ಸರ್ಕಾರದ ಕಿರಿಕಿರಿ ಇಲ್ಲದಂತಹ ಬದುಕು, ಇದು ಮೋದಿ ಅವರ ಬಾಯಲ್ಲಿ ಇವತ್ತು ಸೆಂಟ್ರಲ್ ಹಾಲ್ ಅಲ್ಲಿ ಬಂದಂತಹ ಮಾತುಗಳು. ಇದನ್ನ ಮುಖ್ಯವಾಗಿ ಅವರು ಅದನ್ನ ಪ್ರಸ್ತಾಪಿಸಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಾನು ಹೋಗ್ತೇನೆ ಅನ್ನುವಂತಹ ಮಾತುಗಳನ್ನು ಅವರು ಪ್ರೆಸೆಂಟ್ ಮಾಡಿದ್ದಿದೆಯಲ್ಲ, ಅದು ಇದು ಮೋದಿಯವರ ಭಾಷಣವಾ ಅಂತ ಆ ಒಂದು ರೀತಿಯಲ್ಲಿ ಬೆರಗು ಮೂಡಿಸುವಂತಿತ್ತು. ಸಾಮಾನ್ಯವಾಗಿ ಆವೇಶದ ಮಾತುಗಳು, ಸಾಮಾನ್ಯವಾಗಿ ವೀರಾವೇಶದ ಮಾತುಗಳಿಂದ ಅವರು ಸಾಮಾನ್ಯವಾಗಿ ಕಂಗೊಳಿಸ್ತಾ ಇದ್ರು. ಅದರಲ್ಲೂ ಮೊದಲ ಭಾಷಣವಂತೂ ಅವರಿಗೆ ಬಹುಮತ ಸಿಕ್ಕಿದ್ರೆ ಯಾರ ಬೆಂಬಲವೂ ನಮಗಿಲ್ಲದೆ ನಾವು ಸರ್ಕಾರ ರಚಿಸ್ತೇವೆ ಅನ್ನುವಂತಹ ಸಂದರ್ಭದಲ್ಲಿ ಬೇರೆ ಪಕ್ಷಗಳನ್ನು ಅವರು ನೋಡ್ತಿದ್ದ ರೀತಿಯೇ ಬೇರೆ. ಒಂದೋ ಎರಡೋ ನಿತೀಶ್ ಕುಮಾರ್ ಕೇಂದ್ರದಲ್ಲಿ ಸ್ಥಾನ ಕೊಡಿ ಅಂದಾಗ ಅದನ್ನು ಕೂಡ ತಿರಸ್ಕರಿಸಿದ್ರು. ಅಕಾಲಿ ದಳಕ್ಕೆ ಕೆಲವು ಸ್ಥಾನಗಳು ಕೇಳ್ಕೊಂಡಾಗ ಅದನ್ನು ತಿರಸ್ಕರಿಸಿ ಅವರನ್ನ ನಿಷ್ಕೃಷ್ಟವಾಗಿ ನೋಡಿದ್ರು. ಆದ್ರೆ ಇವತ್ತು ಅದ್ಯಾವುದೂ ಇರಲಿಲ್ಲ. ಒಂದೊಂದು ಸೀಟೂ ಅವರಿಗೆ ಇಂಪಾರ್ಟೆಂಟ್ ಆಗಿರೋದು ಅವರ ಮಾತುಗಳಿಂದ ವ್ಯಕ್ತ ಆಗ್ತಿತ್ತು. ಹೇಗೆ ಒಂದು ರೀತಿಯಲ್ಲಿ ಇದನ್ನ ಹೇಳಲೇಬೇಕು, ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನು ಹೇಳ್ತಾ ನಾನು ಲಾಸ್ಟಿಗೆ ಸಮಪ್ ಮಾಡ್ತೀನಿ. ಇವತ್ತಿನ ಭಾಷಣ, ಮೋದಿಯವರ ಭಾಷಣ ಆ ತರ ನಡೆದಿತ್ತು.
साथियों, कभी कभी मैं कह सकता हूं कि हमारा दस साल का अनुभव है भारत के हर क्षेत्र का और भारत के हर नागरिक का जो एस्पिरेशंस हैं, रीजनल एस्पिरेशंस हैं, वे और नेशनल एस्पिरेशंस, इसका एक अटूट नाता होना चाहिए। इसके बीच में हवा तक गुजर न सके इतना जुड़ाव होना चाहिए, तब देश आगे बढ़ता है।
ಅದಾದ ನಂತರ ಮೋದಿ ಅವರು ಅಲ್ಲಿಯ ಎನ್ ಡಿ ಎ ನಾಯಕರಾಗಿ ಅನೌನ್ಸ್ ಆದ ಕಾರಣ ಅವ್ರನ್ನ ಸತ್ಕರಿಸಲಾಯಿತು. ಒಂದು ರೀತಿಯಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಅಲ್ಲಿ ಬಂದಿದ್ದಂಥವ್ರು ಅವರಿಗೆ ಹೂಮಾಲೆಯನ್ನು ಹಾಕಿ ಅಭಿನಂದನೆ ಸಲ್ಲಿಸುತ್ತಿದ್ದಂತಹ ದೃಶ್ಯ ಒಂದು ರೀತಿಯಲ್ಲಿ ವಿಭಿನ್ನವಾಗಿತ್ತು. ಮೋದಿ ಅವರನ್ನ ಹಲವು ನಾಯಕರು ಕೊಂಡಾಡ್ತಾ ಇದ್ರು, ಅವರಿಗೆ ಶಾಲು ಹೊದಿಸಿದ್ರು, ಹೂವಿನ ಹಾರ ಹಾಕಿದ್ರು. ಅಲ್ಲಿ BJP ಗಿಂತ ಹೆಚ್ಚಾಗಿ ಇತರೆ ಪಕ್ಷಗಳ ನಾಯಕರೇ ಮೋದಿ ಅವರ ಸುತ್ತ ನಿಂತಿದ್ರು. ಒಂದು ರೀತಿಯಲ್ಲಿ ಏನು ಅಂತಹ ವಿಶೇಷ ಅತಿ ಎತ್ತರದ ನಾಯಕನ ಜೊತೆ ನಾವಿದ್ದೇವೆ ಅನ್ನುವಂತಹ ಮೊದಲಿರ್ತಿತ್ತಲ್ಲ ಫೀಲು, ಆ ಥರ ಏನಿರಲಿಲ್ಲ. ಹೀಗಾಗಿ ಹೇಗೆ ಮೋದಿ ಬದಲಾದರು ಅನ್ನೋದಕ್ಕೆ ಇದು ಸಾಕ್ಷಿ. ಅದಾದ ನಂತರ ಇವತ್ತು ಈಗ ಸಂಜೆ ರಾಷ್ಟ್ರಪತಿಯವರನ್ನ ಭೇಟಿ ಮಾಡಿ ಅವರು ಸರ್ಕಾರ ರಚನೆಯ ಹಕ್ಕು ಮಂಡಿಸಿದ್ರು ಮತ್ತು ಎನ್ ಡಿ ಎ ಮಿತ್ರಕೂಟಗಳು ತಮಗೆ ಬೆಂಬಲವನ್ನು ವ್ಯಕ್ತಪಡಿಸಿ, ಹಾಗೇನೆ ತಾವು ಪ್ರಧಾನಿಯಾಗಿ ಅಧಿಕಾರ ರಚನೆಗೆ ಅನುಮತಿ ಕೊಟ್ಟಿರುವಂತಹ, ಬೆಂಬಲ ಕೊಟ್ಟಿರುವಂತಹ ಪತ್ರಗಳನ್ನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಸಲ್ಲಿಸುವುದರ ಮೂಲಕ ಭಾರತ ರಾಜಕಾರಣ ಒಂದು ರೀತಿಯಲ್ಲಿ ಒಂದು ಹೊಸ ಘಟ್ಟಕ್ಕೆ, ಹೊಸ ಮಜಿಲಿಗೆ ಬಂದು ತಲುಪಿತು. ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವುದರ ಮೂಲಕ ನೆಹರು ಅವರ ದಾಖಲೆಯನ್ನು ಸರಿಗಟ್ಟುವಂತಹ ಒಂದು ಮಟ್ಟಕ್ಕೆ ರಾಜಕಾರಣ ಕೊಂಡೊಯ್ತು. ಅದರಷ್ಟೇ ಮುಖ್ಯವಾಗಿ ಒಂದು ರೀತಿಯಲ್ಲಿ ಪ್ರಜಾಪ್ರಭುತ್ವವನ್ನು ಮೀರಿ ಪ್ರಜಾಪ್ರಭುತ್ವಕ್ಕೆ ಸವಾಲಾಗುವ ನಿಟ್ಟಿನಲ್ಲಿ ಬೆಳೆಯುತ್ತಿರುವಂತಹ ನಾಯಕ ಮತ್ತು ತನ್ನ ಆಲೋಚನೆಯ ಮೂಲಕ, ತನ್ನ ತನ್ನದೇ ಆದ ಹರಿತ ಶೈಲಿಯ ಮೂಲಕ ಇಲ್ಲಿ ಸಮುದಾಯದಲ್ಲಿ ಒಡಕು ತರುವಂತಹ ಮಾತುಗಳು ಪ್ರಧಾನಿಯವರ ಬಾಯಿಂದಲೇ ಬರುವಂತಹ ಮಟ್ಟದ ರಾಜಕಾರಣವನ್ನ ಜನ ಹೇಗೆ ತನ್ನ ಶಕ್ತಿಯ ಮೂಲಕ ಅದನ್ನ ಕಟ್ ಮಾಡಿ, ಅದನ್ನ ಅದನ್ನ ಕತ್ತರಿಸಿ ಮತ್ತೆ ಭೂಮಿಯ ಮೇಲೆ ಒಬ್ಬ ನಾಯಕನನ್ನ, ಹಾರುತ್ತಿದ್ದ ನಾಯಕನನ್ನ ಭೂಮಿಯ ಕೆಳಗೆ, ಭೂಮಿಯ ಸ್ಪರ್ಶಕ್ಕೆ ತಂದು ನಿಲ್ಲಿಸಬಲ್ಲರು ಅನ್ನೋದಕ್ಕೆ ಇದರ ರಿಸಲ್ಟು, ಈ ಲೋಕಸಭಾ ಚುನಾವಣೆಯಲ್ಲಿ ಕೊಟ್ಟಿರುವಂತಹ ರಿಸಲ್ಟು ಸಾಕ್ಷಿಯಾಗಿದೆ. ಮತ್ತೊಮ್ಮೆ ನಿಮಗೆ ಇನ್ನಿತರೆ ಇನ್ನಿತರೆ ಪಕ್ಷಗಳ ದಿಗ್ಬಂಧನದ, ಇನ್ನಿತರೆ ಪಕ್ಷಗಳ ಲಗಾಮಿನ ಅಗತ್ಯ ಇದೆ ಅನ್ನುವಂಥ ಸಂದೇಶವನ್ನ ರವಾನೆ ಮಾಡಿದ ರೀತಿ ಇದೆಯಲ್ಲ, ಅದು ನಿಜಕ್ಕೂ ಬ್ಯೂಟಿ ಆಫ್ ಡೆಮಾಕ್ರಸಿ ಅನ್ನೋದನ್ನ ನಾವು ಹೇಳಲೇಬೇಕಾಗಿದೆ. ಹೀಗಾಗಿ ಒಂದು ಒಂದು ಜನಾದೇಶ ಹೇಗೆ ಇಡೀ ಭಾರತದ ಚಿತ್ರಣವನ್ನ ಒಂದೇ ದಿನಕ್ಕೆ ಬದಲಾಯಿಸಬಹುದು, ಹಾಗೆ ಒಂದೇ ದಿನಕ್ಕೆ ಮೋದಿ ಅಂಥವರೂ ಕೂಡ ಬದಲಾಗ್ತದೆ ಅನ್ನೋದಕ್ಕೆ ಇವತ್ತಿನ ಸಭೆ ಎಲ್ಲೂ BJP ಯ ಅಜೆಂಡಾದ ಪ್ರಸ್ತಾಪವೇ ಇಲ್ಲದೆ ಅಭಿವೃದ್ಧಿಯ ಮಂತ್ರದೊಂದಿಗೆ, ವಿಕಾಸದ ಮಂತ್ರದೊಂದಿಗೆ ಮೋದಿ ನಿಜಕ್ಕೂ ಬದಲಾದರೆ ಎನ್ನುವ ಪ್ರಶ್ನೆಯ ಜೊತೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.